ಇದೈತಲ್ಲ ಈ ಕಲರ್, ಇದು ಒಳ್ಳೆ ಕಲರ್ ಇದು. ಇದು ಇಲ್ಲಿ ಚುಕ್ಕಿ ಬಂತಲ್ಲ, ಹತ್ರ ತಗೊಂಬರ್ರಿ ಅದನ್ನ ಕರೆಕ್ಟಾಗಿ ಹಿಡಿದು ತೋರಿಸಿ ರೈತರಿಗೆ. ಇಲ್ಲಿ ಇದು ಈ ಚುಕ್ಕಿ ಬಂತಲ್ಲ, ಇದು ರೋಗ, ಇದು ರೋಗ, ಇದು ಇದೆಲ್ಲ ಶೇಡಿಂಗ್ ಐತಲ್ಲ, ಇದೆಲ್ಲ ರೋಗ. ಇದನ್ನ ಇಂಗ್ಲಿಷ್ ಅಲ್ಲಿ ಡೌನಿ ಮಿಲ್ಡೋ ಅಂತ ಕರೀತಾರೆ, ಕನ್ನಡದ ಏನಂತಾರೆ ಗೊತ್ತಿಲ್ಲ. ಬೇಡ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡೋ ನಮಸ್ಕಾರಗಳು. ಇವತ್ತು ಪಪ್ಪಾಯ ಫೀಲ್ಡ್ ಅಲ್ಲಿ ಇದ್ದೇನೆ. ಇದರಲ್ಲಿ ಡೌನಿ ಮಿಲ್ಡೋ ಮತ್ತೆ ಪೊಟ್ಯಾಸಿಯಂ ಡೆಫಿಷಿಯನ್ಸಿ ಮತ್ತೆ ಈ ಏನು ಬಸವನ ಹುಳುಗಳ ಬಾಧೆಯಿಂದಾಗಿ ಫ್ಲವರ್ ಡ್ರಾಪ್ ಆಗೋದು ಮತ್ತೆ ಕಾಯಿ ಎಲ್ಲ ಅದು ಏನು ಬಸವನ ಹುಳು ಡ್ಯಾಮೇಜ್ ಮಾಡಿರ್ತಕ್ಕಂಥದ್ದನ್ನ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ಇವರು ರೈತರು ಇಲ್ಲೇ ಇದ್ದಾರೆ, ಈ ಹೊಲದ ರೈತರು. ನೀವು ತೋರಿಸ್ತಾ ಹೋಗ್ತೀನಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ. ಈಗ ರೋಗ ಅಂತ ಅಂದ್ರೆ ನಾನು ಹೇಳೋದು ಈ ಕಲರ್ ಇದೆಯಲ್ಲ, ಇದು ಇದೆಲ್ಲ ಇದು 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 ಚುಕ್ಕೆ ಚುಕ್ಕೆ ಆಗತ್ತಲ್ಲ, ಇದು ಎಲೆ ಚುಕ್ಕೆ ರೋಗ ಅಂತಲೂ ಕರೀತಾರೆ. ನೆಕ್ಸ್ಟ್ ಡೌನಿ ಮಿಲ್ಡೋ ಅಂತ ಕರೀದಾದ್ರೆ ಇಲ್ಲಿದೆ ನೋಡಿ, ಇದರಲ್ಲಿ ಈ ಕಲರ್ ಇದು ಎಲೆ ಹಿಡ್ಕೊಳ್ರಿ. ಈ ಕಲರ್ ಐತಲ್ಲ, ಇದೆಲ್ಲ ಡೌನಿ ಮಿಲ್ಡೋ ಇದು. ಇದೀಗ ನಾನು ಕರೆಯೋದು ಕನ್ನಡದಲ್ಲಿ ಅಂತಾರೆ ಸರಿಯಾಗಿ ಗೊತ್ತಿಲ್ಲ. ಮಿಲ್ಡೋ ಅಂದ್ರೆ ಬೂದಿ ರೋಗ ಅಂತ ಆಗ್ತದೆ. ಇದು ಒರಿಜಿನಲ್ ಕಲರ್ ಇದೆಲ್ಲ, ಇದು ಇಲ್ಲಿ ಕಾಣೋದು ಇದು ಒರಿಜಿನಲ್ ಕಲರ್ ಇದು. ಇದೆಲ್ಲ ಕಲರ್. ನೀವು ಔಷಧಿ ಸಿಂಪಡಣೆ ಮಾಡಿದ್ರೂ ಕೂಡ ಬೇಗ ಇದು ರಿಯಾಕ್ಟ್ ಆಗಿ ಒಣಗೋ ಚಾನ್ಸ್ ಇರ್ತದೆ. ಔಷಧಿ ಹೊಡಿಲಿಲ್ಲ ಅಂದ್ರೆ ಕಾಲಕ್ರಮೇಣ ಒಣಗಿ ಹೋಗೋ ಸಾಧ್ಯತೆನೂ ಇರ್ತೈತಿ. ನೆಕ್ಸ್ಟ್ ಬಸವನ ಹುಳುಗಳು ಯಾವ ರೀತಿ ಇಲ್ಲಿ ದಾಳಿ ಮಾಡಿದಾವೆ ಅಂತ ಅಂದ್ರೆ ಇಲ್ಲಿ ಕಾಣ್ತದೆ ನೋಡಿ, ಬಸವನ ಹುಳ ಇವೆಲ್ಲ ಸಣ್ಣ ಸಣ್ಣ ಶಂಕು ಹುಳ ಅಂತೀವಿ ಅಂತೆಲ್ಲ. ಇದು ಇದು ಈಗ ಹಿಂಗಾಗದ ಕಾರಣನೇ ಆ ಶಂಕು ಹುಳ. ಇದು ಇದು ಹಿಂಗಿರ್ಬೇಕಾಯ್ತು ಆಕ್ಚುಲಿ, ಇದು ಹಿಂಗಾಗದ ಕಾರಣನೇ ಇದು. ಇಲ್ಲಿ ನೋಡಿ ಎಷ್ಟಿದೆ, ತುಂಬಾ ಇದಾವೆ ಈ ಹೊಲದಲ್ಲಿ ನೋಡಿ. ಇಲ್ಲೇ ಎಷ್ಟು ಬುಡದಲ್ಲಿದ್ದಾವೆ, ಇಲ್ಲೆಲ್ಲ ಇದಾವೆ ನೋಡಿ, ಕಾಣ್ತದೆ. ನೋಡಿ ರೈತ ಬಾಂಧವರೇ, ಇದೆಲ್ಲ ಫುಲ್ ಡ್ಯಾಮೇಜ್ ಮಾಡ್ತಾ ಮಾಡ್ತಾ ಇರ್ತದೆ. ಅದಕ್ಕೆ ಇದು ಫ್ಲವರ್ ಸೆಟ್ಟಿಂಗ್ ಆಗಲ್ಲ, ಫ್ಲವರ್ ಸೆಟ್ಟಿಂಗ್ ಆಗಲ್ಲ, ಏನಿಲ್ಲ ನೋಡಿ. ಇಲ್ಲಿ ಇಲ್ಲೈತೆ ಹನುಮಂತಪ್ಪರೇ, ಕಾಣ್ತೈತಿ ಇಲ್ಲಿ. ಇದು ಇಲ್ಲಿ ತಿಂತಾ ಇತ್ತು ನೋಡ್ರಿ.
ಹೌದು ಹೌದು ಸರ್.
ಅಂದ್ರ ಇದನ್ನ ತಿನ್ನೋದ್ರಿಂದ ಏನಾಗ್ತೈತೆ, ಇದಕ್ಕೆ ಇದು ಇರಿಟೇಷನ್ ಆಗಿ ಫಂಗಸ್ ಕ್ರಿಯೇಟ್ ಆಗ್ತದೆ. ಫಂಗಸ್ ಕ್ರಿಯೇಟ್ ಆದಾಗ ಏನಾಗ್ತೈತೆ ಅಂದ್ರೆ ಫುಲ್ ಎಲ್ಲ ಡ್ರಾಪ್ ಹಾಕ್ಯಂತಾನೆ ಇರ್ತದೆ. ಇದು ನನಗೆ ಅನ್ಸಿದ ಪ್ರಕಾರ ಮೇಜರ್ ಡ್ರಾಪ್ ಆಗೋ ಕಾರಣ ಈ ಬಸವನ ಹುಳನೇ ಇದು. ಆಮೇಲೆ ಎಲೆ ಚುಕ್ಕೆ ರೋಗ ಜಾಸ್ತಿ ಆಗಿ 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 ಹಿಂಗೆ ಎಲೆಗಳೆಲ್ಲ ಒಣಗಿ ಹೋಗ್ತವೆ ಹಿಂಗೆ. ಆ ರೋಗ ಜಾಸ್ತಿ ಆದಂಗ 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 ಆದಂಗೆ ನೋಡಿ ಇಲ್ಲಿ ಹಿಂಗೆಲ್ಲ ಗಮನಿಸ್ಬೋದು. ಅದಕ್ಕೆ ಈ ಅಡಿಕೆ, ಸಾರಿ, ಅದು ಅಡಿಕೆ ಬೆಳೆಬೋದು, ಕಮರ್ಷಿಯಲ್ ಆಗಿ ಅಡಿಕೆನ ಬೆಳಿಬೋದು, ಮತ್ತೆ ಇದು ಪಪ್ಪಾಯಿನ ಬೆಳಿಬೋದು. ಈ ಕಳೆಗಳು ಯಾವ ಕಾರಣಕ್ಕೂ ಇರಬಾರ್ದು.
ಕಳೆಗಳಿಂದ ಮುಕ್ತವಾಗಿರ್ಬೇಕು. ಯಾಕೆ ಅಂದ್ರೆ ಆ ಬಸವನ ಹುಳ ಐತಲ್ಲ, ಬಿಸಿಲಿಗೆ ಈ ಎಲೆಗಳ ಸಂದುಗಳಲ್ಲಿ ಅಳ್ಕೊಂಡು ಕುತ್ಕೊಂಡ್ಬಿಡ್ತೈತೆ.
ಹೌದು ಹೌದು ಸರ್.
ಬಿಸಿಲು ಚೆನ್ನಾಗ್ ಬಿತ್ತು ಅಂತ ಅಂದ್ರೆ ಅದು ಬಿಸಿಲಿಗೆ ಬರೋದೆಲ್ಲ ಸತ್ತೇ ಹೋಗ್ತತೆ ಅರ್ಧಕ್ಕರ್ಧ ಅದು.
ಹೌದು ಹೌದು ಸರ್.
ಅದಕ್ಕೆ ಏನ್ ಮಾಡ್ಬೇಕಂತ ಅಂದ್ರೆ ಫುಲ್ ಎಲ್ಲ ಕಳೆ ಎಲ್ಲ ನೀಟಾಗಿ ತೆಗೀರಿ. ಒಂದು ಕಳೆ ಇರಬಾರ್ದು. ಒಂದು ಒಂದು 10 ರೂಪಾಯಿ ದುಡ್ಡು ಬಿದ್ರೆ ಇವು ಅರ್ಧ ರಾತ್ರಿಗಾದ್ರೂ ಬ್ಯಾಟ್ರಿ ಹಾಕೊಂಡು ಹುಡ್ಕೊಂಬರ್ಬೇಕು ನೆಲ ಅಷ್ಟು ಕ್ಲೀನ್ ಆಗಿರ್ಬೇಕು.
ಹೌದು ಸರ್.
ನನ್ನ ಅನ್ಸಿಕೆ ಪ್ರಕಾರ ಅಡಿಕೆ ಗಿಡ ಮತ್ತೆ ಈ ಪಪ್ಪಾಯಿ ಗಿಡ ಬಿಟ್ರೆ ಬೇರೆ ಯಾವ ಗಿಡನೇ ಇರಬಾರ್ದು. ಅಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಅದು ಸಾಧ್ಯತೆ ಆಗ್ತದೆ.
ಸರಿ ಸರ್.
ನೋಡಿದ್ರೆ ಇಲ್ಲಿ ಇದು ಹಿಂಗ್ ಆಗ್ತತೆ ಒಣಗಿ ಈ ರೋಗ. ಇಲ್ಲಿ ಚೆನ್ನಾಗೈತೆ ನೋಡ್ರಿ. ಅಲ್ಲಿ ಅರ್ಲಿ ಸ್ಟೇಜ್ ಇದೆ, ಇಲ್ಲಿ ನೆಕ್ಸ್ಟ್ ಸ್ಟೇಜ್ ಅಲ್ಲಿ ಇದು ಒಳ್ಳೆ ಕಲರ್ ಏನಾಗಿಲ್ಲ ನೋಡಿ.
ಹೌದು
ಇದು ಅದೇ ಕಲರ್ ಹಿಂಗೆಲ್ಲ ಒಣಗಿ ಸತ್ತೋಗ್ತದೆ.
ಹೌದು ಹೌದು ಸರ್.
ಇದಕ್ಕೆ ಔಷಧಿ ಬಿತ್ತು ಅಂತಂದ್ರೆ ಇದು ಕೆಂಪಾಗ್ತೈತಿ ಈರ ಇಲ್ಲಿ ಮಠ, ಅವಾಗ ಇದು ಒಣಗ್ತತೆ ಹಿಂಗೆಲ್ಲ. ನೀವು ಅದಕ್ಕೆ ಹೆದರಬಾರ್ದು. ಇದ್ರಾಗೆ ಬಾಯಿ ಇಲ್ಲ, ಬಾಯಿ ಎಲ್ಲ ಆಲ್ರೆಡಿ ಹೋಗ್ಬಿಟ್ಟದೆ, ಇದೈತೆ ತಗೊಳ್ತದೆ. ಮತ್ತೆ ಇದು ಇದೇ ವೈರಸ್ ತರ ಅಟ್ಯಾಕ್ ಆಗಿ ಏನಾಗ್ತತೆ, ರಫ್ ಆಗ್ತತೆ ಎಲೆ ಎಲ್ಲ. ಆಕ್ಚುಲಿ ವೈರಸ್ ಅಂತಂದ್ರೆ ಹಿಂಗೆ ಎಲೆ ಎಲ್ಲ ಮುಳ್ಬೇಕು ಹಿಂಗೆ. ಇದು ಮುಳ್ಡಿಲ್ಲ, ಇದು ಡೌನಿ ಮಿಲ್ಡು ಎಲೆ ಚುಕ್ಕೆ ಲೀಫ್ ಸ್ಪಾಟ್ ಅಂತ ಕರಿತೀವಿ. ಎರಡು ರೋಗ ಐತೆ ಇದ್ರಾಗೆ. ಮತ್ತೆ ಅದೇ ರೋಗ ಇವಕ್ಕೂ ಎಲ್ಲ ಹತ್ಕೊಂತತಿ ಇವಕ್ಕೆಲ್ಲ. ನೀವು ಔಷಧಿ ತಗೊಬಂದ್ರೆ ಇವೆರಡಕ್ಕೂ ಸಿಂಪಡಣೆ ಮಾಡ್ರಿ, ಸಿಡಿತೈತಿ ಇವಕ್ಕೆಲ್ಲ, ತೊಂದ್ರೆ ಇಲ್ಲ.
ಸರಿ ಸರಿ ಸರ್. ಹಾಂ ಹೌದು ಸರ್. ಹಾಂ ಸರ್.
ಇದು ಇದು ಎಲ್ಲ ಅದೇ ರೋಗನೇ ಇದೆ. ಈ ಎಲೆ ಕಾಣ್ತೈತಲ್ಲ, ಇದೆಲ್ಲ ರೋಗ. ಇದಕ್ಕಷ್ಟೇ ಸಿಂಪಡಣೆ ಮಾಡಿ ಇದಕ್ ಬಿಟ್ರೆ ಮತ್ತೆ ಇದು ಹಂಗೆ ಇರ್ತದೆ.
ಹೌದು ಹೌದು.
ಹಂಗಾಗಿ ಎರಡಕ್ಕೂ ತಗೊಂಬಂದು ಎರಡು ಕೊಟ್ರಿ ನೋಡಿ. ಇದಕ್ಕೆ ಈಗ ಔಷಧಿ ಸಿಂಪಡಣೆ ಮಾಡಿದ್ರೆ ಇವು ಡ್ರಾಪ್ ಆಗಲ್ಲ, ಇವು ಇವೆಲ್ಲ ಹಿಡಿತೈತೆ ಹೂವು. ಇದು ನಿಮಗೆ ಒಳ್ಳೇದಾಗ್ತದೆ. ಕಸದಿಗೆ ಹೊಡಿ ರೌಂಡ್ ಅಪ್ ತಗೊಂಬಂದು ಹೊಡೆದ್ರ ಆತು ಬರ್ರಿ ನೋಡಿ. ಇದು ಒಂದು ಕಾಯಿನೂ ಹಿಡ್ದಲ್ಲ, ಇದು ಎಲ್ಲ ಡ್ರಾಪ್ ಹಾಕೊಂಡು ಡ್ರಾಪ್ ಹಾಕೊಂಡು ಹೋಗೈತೆ ಅಷ್ಟು.
ಇಲ್ಲ, ಇದಕ್ಕೊಂದು 5 ಲೀಟರ್ ರೌಂಡ್ ಅಪ್ ತಗೊಂಡು
ಅದು ಹೊಡಿ, ಎಲ್ಲ ಹೊಡೀರಿ, ಹೊಡಿತಾ ಹೊಡಿತಾ ಹೋಗ್ರಿ, ಗೊತ್ತಾಗ್ತದೆ.
ಕ್ಲೀನ್ ಇಡ್ಬೇಕಂತ ತೋಟ ಎಲ್ಲಿ ಕಡ್ಡಿ ಕಸ ಇರಂಗಿಲ್ಲ ಅಂತದ್ದು.
ಕಸ ಇರಬಾರ್ದು,
ಆಮೇಲೆ ಇದಕ್ಕೆ ಬಸವನಕ್ಕೆ ಬ್ಲೀಚಿಂಗ್ ಪೌಡ್ರ್
ಚೆನ್ನಾಗಿರೋ ಇಳಂಗ್ ಮಾಡ್ಕೊಡೋಣ ಅಂತ ನೋಡಿ. ಇಲ್ಲೊಂದು ವಿಶೇಷವಾಗಿ ಅಂತ ಅಂದ್ರೆ ಎರಡು ಅಡಿಕೆ ಗಿಡಗಳನ್ನ ಅಟ್ ಎ ಟೈಮಲ್ಲೇ ಬೆಳೆಸ್ಬೋದು. ಬಟ್ ಇವ ನನ್ನ ಅನಿಸಿಕೆ ಇಳುವರಿ ಡ್ರಾಪ್ ಆಗ್ತದೆ ನೋಡಿ. ಸ್ಪೇಸ್ ಇಲ್ಲ, ಅದಕ್ಕೆ ಸ್ಪೇಸ್ ಇಲ್ಲಂಗೆ ಆಗ್ತದೆ. ಸೊ ಅದಕ್ಕಾಗಿ ಆಯ್ತು, ಓಕೆ. ಇದು ಕೂಡ ಏನ್ ಮಾಡ್ತೈತೆ ಅಂತ ಅಂದ್ರೆ ಇದನ್ನೆಲ್ಲ ರಸ ಹೀರಿ ತಿಂದು ಎಲ್ಲ ಡ್ರಾಪ್ ಆಗೋದೆಲ್ಲ ತೆಗಿತದೆ, ಎಲ್ಲ ಹುಳ ಹುಳ ತಿಂದು ಹೋಗ್ತದೆ.
ಹಾಂ ಹಾಂ ಹಾಂ. ಆ ಶಂಕು ಹುಳಕ್ಕೆ ಏನು ಮಾಡ್ಬೇಕು ಈಗ?
ಇದಕ್ಕೇನಿಲ್ಲ, ಬ್ಲೀಚಿಂಗ್ ಪೌಡರ್ ಹಾಕಿದ್ರೆ ಸಾಕು, ಸತ್ತೋಗ್ತಾವಲ್ಲ.
ಹೌದಾ? ಹ್ಞೂ ಹ್ಞೂ.
ಅಷ್ಟು ಮಾಡಿದ್ರೆ ಆಯ್ತು. ಪೊಟ್ಯಾಷಿಯಂ
ಬ್ಲೀಚಿಂಗ್ ಪೌಡ್ರ್ ಹಿಂಗೆ ಗಿಡಕ್ಕೆ ಹೋಗ್ಬೇಕ್ರಾ ಅಥವಾ ಬುಡ ಹಾಕಿ ಸಾಕು?
ಮರ ಗಿಡಕ್ಕೆ ಎಲ್ಲ ಉಗ್ಗಿದ್ರೆ ನಡೀತೈತಿ.
ಹಾಂ ಹಾಂ
ಇಲ್ಲ ಗೋಣಿ ಚೀಲ ತಗೊಬಂದು ಅದು ಆಗಲ್ ಬಿಡ್ರಿ. ಗೋಣಿ ಚೀಲ ತಗೊಬಂದು ತೌಡ್ ಹಾಕಿ ಔಷಧಿ ಹಾಕಿ ಅದ್ರ ಮೇಲೆ ಇಟ್ರೆ ಆ ಗೋಣಿ ಚೀಲಕ್ಕೆಲ್ಲ ಅವು ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ತಿಂದು ಎಲ್ಲ ಸತ್ತೋಗ್ತವೆ.
ಹ್ಞೂ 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 ಹ್ಞೂ.
ಹಂಗೆ ಮಾಡೋಕ್ಕಾಗಲ್ಲ ಈಗ. ಬ್ಲೀಚಿಂಗ್ ಪೌಡರ್ ಹಾಕೋದು ಒಳ್ಳೇದು. ವಿಡಿಯೋ ನೀಟಾಗಿ ಇಡ್ರಿ, ಜನ ನೋಡ್ತಾರೆ.
ಏ ಇಲ್ಲ ಇಲ್ಲ, ಹಿಡಿದಂತ ಹೇಳ್ರಿ.
ಹಾ ಬರ್ರಿ, ಮತ್ತೆ ನೋಡೋದು ಇದೇ ಇತ್ತು ರೋಗನ.
ಮತ್ತೆ ಇದೇ ಆಗಿದೆ ಎಲ್ಲ ಅದು ಏನಿದ್ರು ಅದನ್ನ.
ಆಮೇಲೆ ಇಲ್ಲಿ ಬರ್ರಿ, ಅಡಿಕೆ ಐತಲ್ಲ, ಇದು ಹಿಂಗೆ ಸುಳಿ ಬಿಚ್ಕೊಳಕ್ಕಾಗಿಲ್ಲ ಇದೀಗ.
ಹ್ಞೂ ಹ್ಞೂ
ಇವೆಲ್ಲ ಹುಳ ಇದು ಹೆಂಗ್ ತಿಂದಿರ್ತತೆ ಅಂದ್ರೆ ಈ ಸುಳಿ ಇರ್ತತಲ್ಲ ಇಲ್ಲಿ, ಈ ಸುಳಿ ಬರೋಕ್ಕಿಂತ ಮೊದ್ಲಿಗೆ ಇಲ್ಲಿ ಸುಳಿ ಇರ್ತತಲ್ಲ, ಇಲ್ಲಿ ಇಲ್ಲಿ ಇರ್ತವೆ, ಇಲ್ಲಿ ಇಲ್ಲೆಲ್ಲ ಬರ್ರಿ ತೋರ್ಸ್ಕೊಂಬರ್ರಿ.
ಹ್ಞೂ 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 ಹ್ಞೂ
ಇಲ್ಲಿ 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 ವಿಡಿಯೋದ ಹಿಡಿಲಿ, ಇಲ್ಲಿ ಹಾರ್ತದ ನೋಡ್ರಿ ಇವ್ರೆ. ಹಾರ್ತಲ್ಲ ಅದು ಇಲ್ಲಿ ಇದು ಈ ಶಂಕಿನ ಹುಳ ನೋಡಿ. ಹೌದು, ಶಂಕು ಇದು. ಇವೆಲ್ಲ ತಿಂದ್ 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 ಕೆರೆ ತಿಂದಾಗ ಹಿಂಗ್ ಗಲೀಜ್ ಮಾಡತ್ತಲ್ಲ ಇದು. ಇದು ತಿನ್ನತ್ತಲ್ಲ, ಇದು ಬಿಚ್ಕೊಂಡಾಗ ಹಿಂಗ್ ಕಪ್ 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 ಆಗ್ತದೆ ಇದೆಲ್ಲ. ಇದೇ ರಸ ಹೀರೋದು ಅದಕ್ಕೆ ಸೇರಿದ್ರೆ ಮುಟ್ಟು ರೋಗ ಗ್ಯಾರಂಟಿ ಬರುತ್ತೆ. ವೈರಸ್, ಮೊಸೈಕ್ ವೈರಸ್ ಅಂತ ವೈರಸ್ ಅಟ್ಯಾಕ್ ಆಗ್ತದೆ ಅದು. ಔಷಧಿ ಮಸ್ತ್ ಅನ್ಸುತ್ತೆ. ನಾ ಹೇಳಿದ್ನಲ್ಲ ಅವಾಗ್ಲೇ, ಎಲಿ ಒಣಿ ಒಣಿ ಹೋಗ್ತೈತೆ ಅಂತ. ಇಲ್ಲಿ ಬಾಳ ಇಲ್ಲಿ ತೋರ್ಸೋದು ನೋಡಿ, ಇಲ್ಲಿ ಒಣಗಿ ಹೌದಾ? ಈ ಕಲರ್ ಇಲ್ಲಿ ಕಾಣುತ್ತಲ್ಲ, ವಿಡಿಯೋದಾಗ ಕಾಣುತ್ತಾ?